ಬ್ರಹ್ಮಚಾರಿಣಿ ಅವತಾರದಲ್ಲಿ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆ ಮಾಡ್ತೀವಿ.
ಪ್ಲೇ ಮಾಡ್ಲಾ?
ಹಾಂ, ಪ್ಲೇ ಮಾಡಿ.
ಸರಿ, ಫಸ್ಟ್ ಸ್ಟಾರ್ಟ್.
ನವರಾತ್ರಿಯ ಎರಡನೇ ದಿನದಂದು, ನವರಾತ್ರಿಯ ಎರಡನೇ ದಿನದಂದು ನಾವು ನವದುರ್ಗೆಯರಲ್ಲಿ ಎರಡನೆಯದಾದಂತಹ ತಾಯಿ ಬ್ರಹ್ಮಚಾರಿಣಿ ದೇವಿಯನ್ನ ನಾವು ಆರಾಧನೆ ಮಾಡ್ತೀವಿ. ಬ್ರಹ್ಮಚಾರಿಣಿ ಅವತಾರದಲ್ಲಿ ಆ ಮಹಾಶಕ್ತಿಯನ್ನ ನಾವು ಪೂಜೆ ಮಾಡ್ತೇವೆ.
ಇವತ್ತು ಬಿಟ್ಲಾ?
ಯಾಕೆ ಬ್ರಹ್ಮಚಾರಿಣಿಗೂ ಹಾಗೂ ನಮ್ಮ ಜೀವನಕ್ಕೂ ಇರ್ತಕ್ಕಂತಹ, ಅಂದ್ರೆ ಬ್ರಹ್ಮಚಾರಿಣಿ ದೇವಿಗೂ ನಮ್ಮ ಜೀವನಕ್ಕೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಏನು ಅಂದ್ರೆ, ಜನ್ಮ ಪಡೆದಂತ ನಾವು ಬ್ರಹ್ಮಾಂಡಕ್ಕೆ ಬಂದ ನಂತರ ನಾವು ಬ್ರಹ್ಮಚರ್ಯದಲ್ಲಿ, ಅಂದ್ರೆ ನಾವು ವಿದ್ಯಾಭ್ಯಾಸವನ್ನ ನಡೆಸಬೇಕಾದ್ರೆ ನಮ್ಮ ಗುರಿಯನ್ನ ತಲುಪುವುದಕ್ಕೆ, ನಮ್ಮ ಗುರಿಯನ್ನ ಮುಟ್ಟಲಿಕ್ಕೆ, ನಮ್ಮ ಜೀವನದ ಉದ್ದೇಶ, ಅಂತಿಮ ಉದ್ದೇಶವನ್ನ ಮುಟ್ಟಲಿಕ್ಕೋಸ್ಕರವಾಗಿ ನಾವು ಸಾಧನೆಯನ್ನ ಮಾಡಬೇಕು. ಆ ಸಾಧನೆಯೇ ವಿದ್ಯಾಭ್ಯಾಸ. ಈಗಿನ ಕಾಲದಲ್ಲಿ ಸಾಧನೆ ಒಂದು ವಿದ್ಯಾಭ್ಯಾಸ. ಅದೇ ಋಷಿಮುನಿಗಳ ಕಾಲದಲ್ಲಿ ಆಶ್ರಮಗಳಲ್ಲಿ ಹೋಗಿ, ಆಶ್ರಮಗಳಿಗೆ ಹೋಗಿ ದೇಹವನ್ನ ದಂಡಿಸುತ್ತಾ ವಿದ್ಯೆಯನ್ನ ಕಲಿತಾ ಇದ್ವಿ. ಆವಾಗ 64 ರೀತಿಯ ವಿದ್ಯೆಗಳನ್ನು ಕಲಿಸ್ತಾ ಇದ್ರು. ಹಾಗೆ ಈ 64 ರೀತಿಯ ವಿದ್ಯೆಗಳನ್ನ ಕಲಿಬೇಕಾದ್ರೆ ನಮ್ಮ ದೇಹ ದಂಡನೆ ಆಗ್ತಾ ಇತ್ತು. ಯಾವುದೇ ಒಂದು ಗುರಿಯನ್ನ ಎಂತಹ ಪರಿಸ್ಥಿತಿಯಲ್ಲೂ ಎಂತಹ ಸಮಯದಲ್ಲೂ ನಾವು ನಮ್ಮ ದೇಹವನ್ನ, ನಮ್ಮನ್ನ ನಾವು ಹೊಂದಿಕೊಂಡು ಆ ಪರೀಕ್ಷೆಗಳನ್ನ ಗೆಲ್ಲೋದಕ್ಕೆ, ಆ ಬರ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸುವುದಕ್ಕೆ ಏನ್ ಮಾಡಬೇಕು ಅಂತಹ ವಿದ್ಯೆಗಳನ್ನ ಪ್ರಕೃತಿಯಲ್ಲಿ, ಪ್ರಕೃತಿ ಜೊತೆಯಲ್ಲಿ ನಾವು ಕಲಿತಾ ಇದ್ವಿ. ಆಗ ಬ್ರಹ್ಮಚರ್ಯ ಪಾಲನೆಯನ್ನ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಬ್ರಹ್ಮಚಾರಿಣಿ ದೇವಿಯು ಸಹ ಶೈಲಪುತ್ರಿ ಯಾಗಿ ಮೊದಲನೇ ದಿನ ಅವತಾರ ವ್ಯಕ್ತಿ ಶೈಲನಿಗೆ, ಅಂದ್ರೆ ಹಿಮವಂತನಿಗೆ ಮಗಳಾಗಿ ಬಂದಂತಹ ಶೈಲಪುತ್ರಿಯು ಶಿವನನ್ನೇ ವರಿಸಬೇಕು ಅಂತ ಹೇಳ್ಬಿಟ್ಟು, ಶಿವನನ್ನೇ ಮದುವೆ ಆಗಬೇಕು, ಶಿವನಲ್ಲದೆ ಬೇರೆ ಯಾರಿಗೂ ನಾನು ನನ್ನ ಪತಿಯಾಗಿ ಸ್ವೀಕಾರ ಮಾಡೋದಿಲ್ಲ ಅಂತ ದೃಢ ನಿಶ್ಚಯ ಮಾಡಿದಂತಹ ಪಾರ್ವತಿ ದೇವಿಯು ಶಿವನನ್ನ ವರಿಸಲಿಕ್ಕಾಗಿ ಶಿವನಿಗಾಗಿ ತಪಸ್ಸನ್ನ ಮಾಡಲಿಕ್ಕೆ ಹೋಗ್ತಾಳೆ ಕಾಡಿಗೆ. ಆಗ ಅರಮನೆಯ ಸುಖ ಸಂಪತ್ತನ್ನೆಲ್ಲವನ್ನ ಬಿಟ್ಟು ನಾರ್ಮುಡಿಯನ್ನ ಉಟ್ಟು ಬ್ರಹ್ಮಚಾರಿಣಿಯಾಗಿ ನಾರ್ಮುಡಿಯನ್ನು ಉಟ್ಟು ಹೋಗ್ತಾಳೆ ಅವಳು, ತಪಸ್ಸಿಗೆ ಕೂರ್ತಾಳೆ. ಹಾಗೆ ತಪಸ್ಸಿಗೆ ಕೂತಂತಹ, ಅಂದ್ರೆ ಎಲ್ಲವನ್ನ ಇಹಲೋಕದಲ್ಲಿ ಇರ್ತಕ್ಕಂತಹ ಎಲ್ಲ ಸೌಖ್ಯಗಳನ್ನ ತ್ಯಜಿಸಿ ತನ್ನನ್ನು ತಾನು ಕಠಿಣವಾಗಿ ಸಾಧನೆಗಾಗಿ ಕುಳಿತುಕೊಳ್ಳೋದಕ್ಕೆ, ಸಾಧನೆಗೋಸ್ಕರ ಮಾಡ್ಕೊಳ್ಳೋದಕ್ಕೆ, ಇದಾಗೋದಕ್ಕೆ ಅವಳು ಬ್ರಹ್ಮಚಾರಿಣಿಯಾಗಿ ಪರಿವರ್ತನೆಯಾಗಿ ಬ್ರಹ್ಮಚರ್ಯದಲ್ಲಿ ನಾವು ಯಾವ ರೀತಿಯಾಗಿ ಪಾಲನೆಯನ್ನು ಮಾಡ್ತೇವೆ ಆ ರೀತಿಯಾಗಿ ಪಾಲನೆ ಮಾಡೋದು, ಆ ರೀತಿಯ ಪಾಲನೆಗೋಸ್ಕರ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ತಪಸ್ಸಿಗಾಗಿ ಹೋಗ್ತಾಳೆ. ಆ ತಪಸ್ಸಿಗಾಗಿ ಹೋಗಿ ಕೂತಾಗ ತಪಸ್ಸಲ್ಲಿ ನಿರತಳಾಗಿರ್ತಾಳೆ ಬ್ರಹ್ಮಚಾರಿಣಿ ದೇವಿ, ಸಂಪೂರ್ಣ ತಪಸ್ಸಿನಲ್ಲಿರ್ತಾಳೆ. ಈ ರೀತಿಯಾಗಿ ತಪಸ್ಸನ್ನ ಮಾಡಬೇಕಾದ್ರೆ, ಕಠಿಣ ತಪಸ್ಸನ್ನ ಮಾಡಬೇಕಾದ್ರೆ ಪಾರ್ವತಿ ಮತ್ತೆ ಶಿವನ ಕಲ್ಯಾಣದಿಂದ, ಪಾರ್ವತಿ ಪರಮೇಶ್ವರರ ಸಂತಾನದಿಂದಲೇ ತಾರಕಾಸುರನ ಸಂಹಾರ ಆಗೋದು. ಇದನ್ನ ತಿಳಿದಂತ ತಾರಕಾಸುರ ಪ್ರಕಂಡಾಸುರನೆಂಬ ರಾಕ್ಷಸನನ್ನ ಪಾರ್ವತೀ ದೇವಿಯ ಮೇಲೆ ಯುದ್ಧಕ್ಕೆ ಕಳಿಸ್ತಾನೆ, ಪಾರ್ವತಿ ದೇವಿಯನ್ನ ಸಂಹಾರ ಮಾಡಲಿ ಅಂತಂದು. ಹೀಗೆ ಪಾರ್ವತೀ ದೇವಿ ಬ್ರಹ್ಮಚಾರಿಣಿಯಾಗಿ ತಾನು ತಪಸ್ಸನ್ನ ಮಾಡ್ತಿರ್ಬೇಕಾದ್ರೆ ಪ್ರಕಂಡಾಸುರ ಪಾರ್ವತಿ ದೇವಿ ಮೇಲೆ ಯುದ್ಧಕ್ಕೆ ಬರ್ತಾನೆ. ಈ ಯುದ್ಧವನ್ನ ಮಾಡ್ಲಿಕ್ಕೆ ಬಂದಾಗ ಪಾರ್ವತಿ ದೇವಿ ಧ್ಯಾನ ಮಗ್ಧಳಾಗಿ ಶಿವನನ್ನೇ ಕುರಿತು ತಪಸ್ಸನ್ನ ಆಚರಿಸ್ತಾ ಇರ್ತಾಳೆ. ಇದನ್ನು ನೋಡಿದಂತಹ ಮಹಾಲಕ್ಷ್ಮಿಯು ಹಾಗೂ ಸರಸ್ವತಿಯು ಇಬ್ರು ತಮ್ಮ ತಮ್ಮ ಸೈನ್ಯದೊಂದಿಗೆ, ಅಂದ್ರೆ ಅವರವರ ಶಕ್ತಾನುಸಾರವಾಗಿ ಇದ್ದಂಥ ಸೈನ್ಯದೊಂದಿಗೆ ಬರ್ತಾರೆ ಪಾರ್ವತಿಗೆ ಸಹಾಯ ಮಾಡಲಿಕ್ಕಾಗಿ. ಅವರು ಅವನ ಪ್ರಕಂಡಾಸುರನ ರಾಕ್ಷಸನ ಮತ್ತು ರಾಕ್ಷಸ ಸೈನ್ಯನ ವಿರುದ್ಧ ಹೋರಾಡಿದ್ರು ಸಹ ಅವನ ಸೈನ್ಯ ಬೆಳೀತಾನೆ ಇತ್ತು. ಇವರು ಏನು ಮಾಡಲಿಕ್ಕೆ ಸಾಧ್ಯವಾಗದೆ ಹೋದಾಗ ಪಾರ್ವತೀದೇವಿ ತಪಸ್ಸಿನಲ್ಲಿ ಕೂತಿರ್ತಾಳೆ. ಆ ತನ್ನ ಕೈ ತಪಸ್ಸಲ್ಲಿ ನಿರತಳಾಗಿರ್ತಕ್ಕಂಥ ಪಾರ್ವತೀ ದೇವಿಯ ಕೈ ಆಕೆಯ ಜೊತೆಯಲ್ಲಿದ್ದಂತಹ ಒಂದು ಕಮಂಡಲಕ್ಕೆ ತಗಲಿ ಆ ಕಮಂಡಲ ಉರುಳು ಬೀಳುತ್ತೆ. ಜಗನ್ಮಾತೆಯ ಕೈಗೆ ಸೋಕಿದ ಕಮಂಡಲವು ಕೆಳಗೆ ಬಿದ್ದದ್ದರಿಂದ ಆ ಕಮಂಡಲದಲ್ಲಿದ್ದಂತಹ ನೀರು ಹರಿದು ಅದು ಪ್ರವಾಹೋಪಾದಿಯಾಗಿ ಹರಿದು ಆ ಪ್ರಕಂಡಾಸುರನ ಸೈನ್ಯವನ್ನೆಲ್ಲ ಕೊಚ್ಕೊಂಡು ಹೋಗೋ ಥರ ಮಾಡುತ್ತೆ. ಆ ಪ್ರಕಂಡಾಸುರನ ಸೈನ್ಯ ಆ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗುತ್ತೆ. ಆ ಕ್ಷಣಕ್ಕೆ ಪಾರ್ವತೀ ದೇವಿ ಕಣ್ಣನ್ನು ಬಿಡ್ತಾಳೆ. ಆ ಕಣ್ಣು ಬಿಟ್ಟ ತಕ್ಷಣ ಪ್ರಕಂಡಾಸುರನನ್ನು ನೋಡ್ತಾಳೆ. ಆ ತನ್ನ ತಪಶಕ್ತಿಯ ಕಾಂತಿಯಿಂದಲೇ, ಆ ಕಣ್ಣಿನಿಂದ ಹೊರಸೂಸಿದಂಥ ಕಾಂತಿಯಿಂದ ಆ ಪ್ರಕಾಂಡಾಸುರ ಭಸ್ಮವಾಗಿ ಹೋಗ್ತಾನೆ. ಹೀಗೆ ಶಿವನನ್ನ ಕುರಿತು ತಪಸ್ಸನ್ನ ಆಚರಿಸುತ್ತಾ ಪ್ರಕಂಡಾಸುರನನ್ನ ಸಂಹಾರ ಮಾಡಿದ್ದಕ್ಕಾಗಿ ತನ್ನ ತಪಶಕ್ತಿಯಿಂದ, ಅಂದರೆ ಬ್ರಹ್ಮಚರ್ಯದಿಂದ ಮಾಡಿದಂಥ ಆ ನವದುರ್ಗೆಯ ಆ ದೇವಿಯನ್ನ ನಾವು ಬ್ರಹ್ಮಚಾರಿಣಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತೇವೆ. ಇವತ್ತಿನ ದಿನ ನಾವು ಬ್ರಹ್ಮಚಾರಿಣಿ ಅಂತ ಆರಾಧನೆ ಮಾಡ್ತೀವಿ. ಇನ್ನು ಬ್ರಹ್ಮಚರ್ಯದಲ್ಲಿರಬೇಕಾದ್ರೆ ಮನುಷ್ಯರನ್ನು ಸೇರಿ ಯಾರು ಸನ್ಯಾಸಿಗಳಿರ್ತಾರೆ, ಸಾಧನೆಯಲ್ಲಿರ್ತಾರೆ, ಅವರೆಲ್ಲರೂ ಸಹ ಆಹಾರವಾಗಿ ತೆಗೆದುಕೊಳ್ಳೋದೇನಪ್ಪ ಅಂತಂದ್ರೆ ಹಣ್ಣುಗಳನ್ನ, ಸಕ್ಕರೆ ಹಣ್ಣುಗಳನ್ನು ಮಾತ್ರ. ಹಾಗಾಗಿ ಇವತ್ತಿನ ನೈವೇದ್ಯ ಬ್ರಹ್ಮಚಾರಿಗೆ ಯಾವುದಾದ್ರೂ ಹಣ್ಣುಗಳನ್ನ ನೈವೇದ್ಯವಾಗಿ ಕೊಡಬಹುದು. ಅದೇ ರೀತಿಯಾಗಿ ಹಾಲು ಅನ್ನವನ್ನು ಇಡಬಹುದು. ಹಣ್ಣುಗಳನ್ನು ನೈವೇದ್ಯ ಮಾಡ್ತಾ ಅದಕ್ಕೊಂದು ಸ್ವಲ್ಪ ಜೇನುತುಪ್ಪ ಮತ್ತು ಸಕ್ಕರೆಯನ್ನು ಹಾಕಿ ಕೊಡೋದ್ರಿಂದ ಬ್ರಹ್ಮಚಾರಿಣಿ ಕೃಪೆಗೆ ಎಲ್ಲರೂ ನಾವು ಪಾತ್ರರಾಗ್ತೇವೆ ಹೇಳ್ತಾ ಇವತ್ತಿನ ಅಧ್ಯಾಯ ನವರಾತ್ರಿಯ ಎರಡನೆಯ ದಿನದಂದು ಅಧ್ಯಾಯ 3ನ್ನು ನಾವು ಓದ್ತೇವೆ. ಈ ಅಧ್ಯಾಯ 3ರ ಕಥೆಯಲ್ಲಿ ಮಧುಕೈಟಭರ ಸಂಹಾರ ಆಗುತ್ತೆ. ಮಧುಕೈಟಭರ ಸಂಹಾರದ ಅಧ್ಯಾಯವನ್ನ ನಾವು ಮೂರನೇ ಅಧ್ಯಾಯವಾಗಿ ಕತೆ ಮೂರನೇ ಅಧ್ಯಾಯದಲ್ಲಿ ತಿಳ್ಕೊಳ್ತೇವೆ. ಈ ಮಧುಕೈಟಭರ ಸಂಹಾರ ಅಂದ್ರೆ ಮಧುಕೈಟಭರಿಗೂ ಮತ್ತೆ ಮಾನವರಾಗಿರ್ತಕ್ಕಂಥ ನಮ್ಮ ಜೀವನಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಮಧುಕೈಟಭರ ಸಂಹಾರದಂತೆ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನ ಸಂಹಾರ ಮಾಡ್ಕೊಳ್ಬೇಕು, ಅದರಿಂದ ದೂರ ಆಗಬೇಕು. ಅಂತಹ ವಿಷಯಗಳಿಂದ ನಮ್ಮನ್ನ ದೂರ ಇರಿಸಮ್ಮ ಅಂತ ಹೇಳ್ಬಿಟ್ಟು ಇವತ್ತು ನಾವು ಆರಾಧನೆ ಮಾಡ್ತಕ್ಕಂತಹ ಬ್ರಹ್ಮಚಾರಿಣಿಯನ್ನು ಹಾಗೂ ದುರ್ಗಾ ಮಾತೆಯನ್ನು, ಮಹಾಶಕ್ತಿಯನ್ನು ನಾವು ಬೇಡ್ಕೊಳ್ಬೇಕು. ಅದು ಯಾವ ರೀತಿ ನಮ್ಮ ಜೀವನಕ್ಕೆ ಮಧುಕೈಟಭರು ಸೇರ್ಕೊಂಡಿದ್ದಾರೆ, ನಾವು ಯಾವ ವಿಷಯವನ್ನ ಮಧುಕೈಟಭರ ಕಥೆಯಿಂದ ತಿಳ್ಕೊಂಡು ಮಧುಕೈಟಭರ ಸಂಹಾರದಿಂದ ನಾವು ಯಾವ ವಿಷಯದಿಂದ ದೂರ ಇರಬೇಕು ಅನ್ನೋದನ್ನ ಈ ಕಥೆಯ ಅಂತ್ಯದಲ್ಲಿ ನಾನು ತಿಳಿಸ್ತೇನೆ. ಸೂತ ಪುರಾಣಿಕರು ಶಂಕರನು ನಂದೀಶ್ವರನಿಗೆ ಹೇಳಿದ ದೇವಿ ಮಹಾತ್ಮೆಯನ್ನು ಶೌನಕರಿಗೆ ಹೇಳುತ್ತಾ, ಶೌನಕರೇ, ದೇವಿಯು ತ್ರಿಮೂರ್ತಿಗಳಿಗೆ ಯಾವ ರೀತಿ ಕರುಣಿಸಿದಳೆಂಬುದನ್ನು ಕೇಳಿದರಲ್ಲವೇ ಎಂದು ಕಥೆಯನ್ನು ಮುಂದುವರಿಸಿದನು. ಅಂದ್ರೆ ಹಿಂದಿನ ಕಥೆಯಲ್ಲಿ ಶಿವ, ಬ್ರಹ್ಮ, ಹರಿಹರ ಬ್ರಹ್ಮಾದಿಗಳು ದೇವಿಯನ್ನ ಕುರಿತು ತಪಸ್ಸನ್ನ ಮಾಡ್ತಾರೆ. ಆ ತಪಸ್ಸನ್ನ ಮಾಡಿದ ನಂತರ ಹರಿಹರ ಬ್ರಹ್ಮಾದಿಗಳ ತಪಸ್ಸಿಗೆ ಮೆಚ್ಚಿದಂಥ ಮಹಾದೇವಿಯು, ಜಗನ್ಮಾತೆಯು ಬಂದು ಅವರನ್ನ ಹೆತ್ಕೊಂಡು ಅವರನ್ನ ಲಾಲಿಸಿ ಆಡಿಸಿ ಅವರಿಗೆ ವರಗಳನ್ನ ನೀಡಿ ಹೋಗ್ತಾಳೆ. ಅದರ ನಂತರ ಮುಂದುವರೆದ ಕಥಾಭಾಗವೇ ಈ ಮಧುಕೈಟಭ ಸಂಹಾರ. ಬ್ರಹ್ಮ, ವಿಷ್ಣು, ಮಹೇಶ್ವರರು ದೇವಿಯು ತಮ್ಮನ್ನು ಅಗಲಿ ಹೋದ ಬಳಿಕ ಅದನ್ನೇ ಕುರಿತು ಚಿಂತಿಸದೆ ದೇವಿಯ ಆಜ್ಞೆಯನ್ನು ಪಾಲಿಸುವುದರಲ್ಲಿ ಮುಂದಾದರು. ಆದರೆ ಅವರಲ್ಲಿಯೇ ಒಂದು ವಿವಾದ ಉಂಟಾಯಿತು. ಆದಿಶಕ್ತಿಯು ಮೂವರಿಗೆ ಒಂದೊಂದು ಕಾರ್ಯವನ್ನು ಹಂಚಿ ಆಯಾ ಕಾರ್ಯಕ್ಕೆ ಅವರೇ ಒಡೆಯರೆಂದು ಹೇಳಿದಳು. ಇದೀಗ ಮೂವರು ಅಧಿಕಾರದ ವಿಷಯದಲ್ಲಿ ಕಚ್ಚಾಡತೊಡಗಿದರು. ಲೋಕದ ರೀತಿಯೇ ಹಾಗೆ ಪರಮಾಧಿಕಾರ ಹೊಂದಲು ಹಾತೊರೆಯುವವರು. ಅಂತಹ ಅಧಿಕಾರ ಒಬ್ಬನದೇ ಆದರೆ ಯಾರೋ ಒಬ್ಬರು ಸೂತ್ರ ವಹಿಸಿ ಅಧಿಕಾರ ನಡೆಸಲಡ್ಡಿಯಾಗುವುದಿಲ್ಲ. ಆದರೆ ದೇವಿಯ ಆಜ್ಞೆ ಮಾಡಿದಂತೆ ಮೂವರು ಒಡೆಯರಾಗಿ ಕಾರ್ಯನಿರ್ವಹಿಸಬೇಕಿತ್ತು. ಅದು ಹೇಗೆ ಸಾಧ್ಯ ಎಂಬುದೇ ಮುಂದಿನ ಪ್ರಶ್ನೆ. ಬ್ರಹ್ಮ, ನಾನೇ ಈ ಜಗತ್ತಿಗೆ ಒಡೆಯ, ಸೃಷ್ಟಿಯೇ ಇಲ್ಲದಿದ್ದರೆ ಜಗತ್ತು ಇರುವುದಾದರೂ ಎಲ್ಲಿ? ಅಂತಹ ಸೃಷ್ಟಿಕರ್ತ ನಾನೇ ಎಂದು ಎಂದ ಬಳಿಕ ಒಡೆಯನೂ ನಾನೇ. ನನ್ನ ಗರ್ಭದಲ್ಲಿ ಈರೇಳು ಲೋಕಗಳು ಅಡಗಿವೆ. ಆದಿ ಪರ್ವತಗಳು, ಕ್ರಿಮಿಕೀಟಗಳು, ಪಶುಪಕ್ಷಿಗಳು, ದೇವಗಂಧರ್ವರು, ಕಡಲು ಶಾಖಾನಗಳು, ನೂರಾರು ರಾಜರು, ರಥ ಪಾದಾದಿಗಳು, ಆಯುಧಗಳು, ದೇಶಕೋಶಗಳು, ಋಷಿಮುನಿಗಳು, ತೀರ್ಥಕ್ಷೇತ್ರಗಳು, ಸ್ವರ್ಗ, ಮತ್ಸ್ಯ, ಪಾತಾಳಾದಿ ಲೋಕಗಳು ಇವೆಲ್ಲವೂ ಇರುತ್ತವೆ. ಈ 14 ಲೋಕಗಳಿಗೂ ನಮ್ಮಿಬ್ಬರಲ್ಲಿ ಯಾರಿಗೂ ಇಲ್ಲ ಅಂದ ಮೇಲೆ ನೀವು ನನ್ನ ಸೇವಕರು, ನಾನೇ ಒಡೆಯ. ನಿಮಗೆ ಈ ಎಲ್ಲ ಜಗತ್ ವೈಶಿಷ್ಟ್ಯಗಳನ್ನು ನಾನು ತೋರಿಸುತ್ತೇನೆ ಎಂದು ಹೇಳಿ ವಿಷ್ಣು ಶಿವರನ್ನು ನುಂಗಿದನು. ವಿಷ್ಣು ಶಿವ ಇಬ್ಬರು ಬ್ರಹ್ಮನ ಗರ್ಭದಲ್ಲಿ ಅಡಗಿದ್ದ ಎಲ್ಲ ಲೋಕಗಳನ್ನು ಕಂಡು ಅತಿಶಯ ಆನಂದಪಟ್ಟರು. ಬ್ರಹ್ಮನು ಇಬ್ಬರನ್ನು ನುಂಗಿದ್ದ ಕಾರಣ ಹೊರಗೆ ಬರಲು ಅಸಾಧ್ಯವಾಗಿ ಹೋಯಿತು. ಅಷ್ಟಾದರೂ ಇಷ್ಟಾದರೂ ಶಂಕರನು ಬ್ರಹ್ಮನ ಹಣೆಯಿಂದಲೂ ವಿಷ್ಣುವು ಕೆಳಗಿನ ಅಧೋದ್ವಾರದಿಂದಲೂ ಬಹು ಕಷ್ಟಪಟ್ಟು ಬಂದರು. ಬ್ರಹ್ಮನೇನೋ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ದನು. ವಿಷ್ಣುವು ಜಗನ್ನಿಯಮಕ, ಜಗನ್ನಾಟಕ ಸೂತ್ರಧಾರಿ. ವಿಷ್ಣು ಅಂದ್ರನೇ ಮಾಯೆ. ವಿಷ್ಣುವು ಬ್ರಹ್ಮನೇ, ನೀನು ಈರೇಳು ಲೋಕವನ್ನು ತೋರಿ ಚಕಿತಗೊಳಿಸಿದಂತೆ ನಾನು ಅಗಣಿತ ಲೋಕಗಳನ್ನು ನನ್ನ ಗರ್ಭದಲ್ಲಿಯೂ ತೋರಿಸಿ ನಿಮ್ಮಿಬ್ಬರನ್ನು ಬೆರಗುಗೊಳಿಸಬಲ್ಲೆ. ಇದೋ ನೋಡಿ ಎಂದು ತನ್ನ ಬಾಯನ್ನು ತೆರೆದನು. ವಿಷ್ಣುವಿನ ಬಾಯಲ್ಲಿ ಇಡೀ ಜಗತ್ತೇ ಅಡಗಿತ್ತು. ಇದರಿಂದ ಹರ್ಷಿತನಾದ ಶಿವನು ಬ್ರಹ್ಮನೇ, ಕಂಡೆಯಾ, ನೀನೊಬ್ಬನೇ ಒಡೆಯನಾಗಬೇಕೆಂದು ಹೇಳಿದೆಯಲ್ಲ, ಈಗೇನು ಹೇಳುವೆ? ವಿಷ್ಣು ಸಮರ್ಥನೇ ಇರುವನಲ್ಲ ಎಂದನು. ಬ್ರಹ್ಮನು ನಾಚಿ ವಿಷ್ಣುವಿನ ಗರ್ಭವನ್ನು ಹೊಳಕ್ಕನು. ಶಂಕರ ಮತ್ತು ವಿಷ್ಣು ಇಬ್ಬರೂ ತನ್ನ ಗರ್ಭದಲ್ಲಿ ಹಲವಾರು ಲೋಕಗಳನ್ನು ಕಂಡಂತೆ ಅನೇಕ ಪ್ರಪಂಚಗಳನ್ನು ಕಂಡು ಬೆರಗಾಗಿ ಹೋದರು. ಅಲ್ಲಿ ಬ್ರಹ್ಮಲೋಕವೂ ಇತ್ತು. ಚಿತ್ರ ವಿಚಿತ್ರವಾದ ವಸ್ತು ವಿಶೇಷಗಳಿದ್ದವು. ಅದೊಂದು ದಿವ್ಯ ಲೋಕವೇ ಆಗಿತ್ತು. ಶ್ರೀ ವಿಷ್ಣುವಾದರೂ ಅಂತರಂಗದಲ್ಲಿ ಅಂತರ್ಮುಖಿಯಾಗಿ ಪರಮಾತ್ಮನಾಗಿ ಆಲದ ಮೇಲೆಯೇ ಮಲಗಿ ತಾನೇ ಪರಬ್ರಹ್ಮ ಸ್ವರೂಪನೆನಿಸಿದ್ದನು. ಬ್ರಹ್ಮನಿಗೆ ವಿಷ್ಣು ಗರ್ಭದಲ್ಲಿ ಸಂಚರಿಸುತ್ತಿದ್ದಂತೆ ಆಯಾಸವಾಯಿತು. ತನ್ನ ಗರ್ಭದಿಂದ ಈಚೆ ಬರಲು ವಿಷ್ಣು ಶಿವರು ಹೇಗೆ ಪರಿತಪಿಸಿ ಆಯಾಸಪಟ್ಟರೋ ಹಾಗೆ ಬ್ರಹ್ಮನಿಗೂ ಆಯಾಸ ಉಂಟಾಯಿತು. ಈಚೆಗೆ ಬರಲು ದಾರಿಯೇ ಹೊಳೆಯಲಿಲ್ಲ. ಇದೇ ವೇಳೆಗೆ ಶಿವನು ವಿಷ್ಣುವನ್ನು ಪರಮಾತ್ಮನನ್ನಾಗಿ ತಿಳಿಯಲು ಆ ಪ್ರದೇಶವನ್ನು ಬಿಟ್ಟನು. ಬ್ರಹ್ಮನು ನಾನಾ ರೀತಿಯಲ್ಲಿ ಹೊರಬರಲು ಪ್ರಯತ್ನಿಸಿ ಕಡೆಗೆ ವಿಷ್ಣುವಿನ ನಾಭಿ ಕಮಲದ ಮೂಲಕ ಹೊರಬಂದನು. ಹಾಗೆ ಬರುವಾಗ ಅವನಿಗೆ ಹೆದರಿಕೆಯೇ ಆಗಿತ್ತು. ಈಚೆಗೆ ಬಂದವನೇ ಕಳವಳದಿಂದ ನಾಲ್ಕು ದಿಕ್ಕುಗಳನ್ನು ನೋಡಿದನು. ಒಂದೊಂದು ದಿಕ್ಕು ನೋಡುತ್ತಿದ್ದಂತೆ ಅವನಿಗೆ ಒಂದೊಂದು ಮುಖ ಉಂಟಾಗಿ ಒಟ್ಟು ನಾಲ್ಕು ಮುಖಗಳುಂಟಾದವು. ಇದೇನೆಂಬುದು ಬ್ರಹ್ಮನು ಮೇಲ್ಮುಖನಾಗಿ ನೋಡಲು ಮತ್ತೊಂದು ಮುಖ ಉಂಟಾಯಿತು. ಹೀಗೆ ಪಂಚಮುಖಿಯಾದ ಬ್ರಹ್ಮ ಮುಂದೆ ಶಾಪಗ್ರಸ್ತನಾಗಿ ಒಂದು ಮುಖ ಕಳೆದುಕೊಂಡು ಅದು ಬ್ರಹ್ಮ ಕಪಾಲವಾಗಿ ಶಿವನ ಕೈ ಸೇರಿತು. ಅವನು ಅದನ್ನು ಹಿಡಿದು ಭಿಕ್ಷೆ ಬೇಡುವಂತಾಯಿತು. ಬ್ರಹ್ಮನಿಗೆ ನಾಲ್ಕು ಮುಖಗಳು ಉಳಿದು ಆ ಮುಖಗಳಿಂದಲೇ ನಾಲ್ಕು ವೇದಗಳು ಉಂಟಾದವು. ಈ ಬ್ರಹ್ಮನ ಪಂಚಮುಖ ಬ್ರಹ್ಮನಾದಂತಹ ಬ್ರಹ್ಮ ಚತುರ್ಮುಖನಾಗಿದ್ದು ಹೇಗೆ ಮತ್ತು ಇದರಲ್ಲಿ ದೇವಿಯ ಮಹಿಮೆ ಏನು? ಹಾಗೆಯೇ ಪಾರ್ವತೀ ದೇವಿಯಾಗಿ ಜನ್ಮ ತಾಳೋದಕ್ಕೂ ಮುಂಚೆ ದ್ರಾಕ್ಷಾಯಣಿಯಾಗಿದ್ದಳು. ದ್ರಾಕ್ಷಾಯಣಿಯಾಗೂ ಮುಂಚೆ ಇದ್ದಂಥ ಸತೀದೇವಿ ಯಾರು ಹಾಗೂ ಸತೀದೇವಿಯು ಸತೀದೇವಿಯ ನಿರ್ವಾಣ ಆಗೋದಕ್ಕೆ ಕಾರಣ ಏನು ಹಾಗೂ ದ್ರಾಕ್ಷಾಯಣಿಯ ಜನನಕ್ಕೆ ಕಾರಣ ಏನು ಅನ್ನೋದನ್ನು ಈ 9 ದಿನಗಳಲ್ಲಿ ತಿಳಿಸ್ಕೊಡ್ತೇನೆ. ಇದು ದೇವಿ ಮಹಾತ್ಮೆ ಕಥಾಭಾಗದಲ್ಲಿ ಬರೋದಿಲ್ಲ. ಹಾಗಾಗಿ ಸತೀದೇವಿಯ ಬಗ್ಗೆ ವಿಶೇಷವಾಗಿರ್ತಕ್ಕಂಥದ್ದನ್ನು ನಾನು ತಿಳಿಸ್ತೇನೆ. ಇದು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು ಮತ್ತು ವಿಶೇಷವಾಗಿರ್ತಕ್ಕಂಥದ್ದು. ಏಕೆ ಸತೀದೇವಿ ಶಿವನನ್ನು ವರಿಸಿದಳು ಹಾಗೂ ಜಗನ್ಮಾತೆಯೇ ಸತೀದೇವಿ ಯಾಕಾದಳು ಅನ್ನೋ ಒಂದು ಅಂಶವಾಗಿದೆ. ಬ್ರಹ್ಮನು ಯಾವ ನಾಭಿ ಕಮಲದಿಂದ ಉದ್ಭವಿಸಿದಂತೆ ಹೊರಬಂದನು ಅದೇ ಕಮಲದ ಹೂವಿನ ಮೇಲೆ ಕುಳಿತು ವಿರಾಜಿಸಿದನು. ಇದೇ ಸಂದರ್ಭಕ್ಕೆ ವಿಷ್ಣುವಿನ ಕಿವಿಗಳಲ್ಲಿ ಅಡಗಿಕೊಂಡಿದ್ದ ಮಧು ಮತ್ತು ಕೈಟವರೆಂಬ ಶೂರರು ಬಲಿಷ್ಠರು ಹೊರಬಂದು ತಮ್ಮಲ್ಲಿದ್ದ ಕತ್ತಿ, ಗದೆ, ಬಿಲ್ಲು, ಬಾಣಗಳಿಂದ ಬ್ರಹ್ಮನನ್ನೇ ಕೊಲ್ಲಲು ಉದ್ಯುಕ್ತರಾದರು. ಮಧುಕೈಟವರಿಬ್ಬರು ರಾಕ್ಷಸರು. ಬ್ರಹ್ಮನು ಅವರಿಬ್ಬರನ್ನು ನೋಡಿ, ಇವರನ್ನು ನನ್ನಿಂದ ಸೋಲಿಸಲಾಗಲಿ ಕೊಲ್ಲಲಾಗಲಿ ಆಗದು, ವಿಷ್ಣುವೇ ಇದಕ್ಕೆ ಸಮರ್ಥನು ಎಂದು ನಿರ್ಧರಿಸಿ ಕೆಲಕಾಲ ಅವರೊಡನೆ ಹೋರಾಡಲೆಂದು ತನ್ನ ಪರಿವಾರಕ್ಕೆ ಆಜ್ಞೆ ಮಾಡಿದನು. ವಿಷ್ಣುವು ಹೇಳದೆ ಹೇಳದೆ ಮಧುಕೈಟವರನ್ನು ಕೊಲ್ಲಲಾಗದೆಂದು ಅವನನ್ನು ಎಬ್ಬಿಸಲು ನೋಡಿದನು. ಅದು ಅವನಿಂದ ಸಾಧ್ಯವಾಗಿರಲಿಲ್ಲ. ಕೂಡಲೇ ಬ್ರಹ್ಮನು ಪರಾತ್ಪರಳು, ಪರಬ್ರಹ್ಮ ಸ್ವರೂಪಳು, ಮಹಾವೀರಳು, ನಿರ್ಮಲಳು, ನೀಲ ಕುದುರೆಯ ಮೇಲೆ ಕುಳಿತ ಶೋಭಿಸುತ್ತಿರುವವಳು, ಕಾಳರಾತ್ರಿ ಸ್ವರೂಪಳು, ರಾಕ್ಷಸ ಕುಲವೈರಿ ವಿಷ್ಣುವನ್ನು ಎಬ್ಬಿಸಲು ಸಮರ್ಥಳು ಆದ ದೇವಿಯನ್ನು ಕುರಿತು, ಅಮ್ಮ ದೇವಿ, ವಿಷ್ಣುವಿನ ಕರ್ಣಗಳಿಂದ ಈಚೆ ಬಂದ ಮಧುಕೈಟವರು ರಾಕ್ಷಸರು ಪರಾಕ್ರಮಿಗಳು, ಲೋಕಕಂಟಕರಾಗುವರು. ಇವರನ್ನು ಕೊಲ್ಲುವ ಉದ್ದೇಶಕ್ಕಾಗಿ ವಿಷ್ಣುವಿನ ಕಣ್ಣುಗಳನ್ನು ತೆರೆಯಿಸು. ಅವನು ಸಮಾಧಿಯಲ್ಲಿರುವನು. ಓ ತಾಯಿ, ಜ್ವಲಮಾಲಿನಿಯೇ, ಶುಭಾಂಗಳೇ, ಪ್ರಾಣಶಕ್ತಿಯೇ, ಬಾಣ, ಬಿಲ್ಲು, ಗದೆ, ಕತ್ತಿ ಮೊದಲಾದ ಆಯುಧಗಳನ್ನು ಹಿಡಿದು ಶೂರಳೆನಿಸಿರುವ ದುರ್ಗೆಯೇ, ಬೇಗನೆ ವಿಷ್ಣುವನ್ನು ಎಬ್ಬಿಸುವಂತಳಾಗು. ಇದರಿಂದ ಲೋಕೋಪಕಾರವಾಗುತ್ತದೆ ಎಂದು ಶ್ರದ್ಧಾಭಕ್ತಿಗಳಿಂದ ಪ್ರಾರ್ಥಿಸಿದರು. ಬ್ರಹ್ಮನ ಮರೆಗೆ ಹೋಗುಟ್ಟು ಲೋಕ ಕಲ್ಯಾಣಾರ್ಥವಾಗಿಯೂ ಎಂಬಂತೆ ದೇವಿ ಕೃಪೆ ತೋರಿ ಮಹಾವಿಷ್ಣುವನ್ನು ಸಮಾಧಿ ಸ್ಥಿತಿಯಿಂದ ಎಚ್ಚೆತ್ತುಕೊಳ್ಳುವಂತೆ ಮಾಡಿದಳು. ವಿಷ್ಣು ಬಹುದಿನಗಳಿಂದ ನಿದ್ರೆ ಮಾಡಿದವನಂತೆ ಎಚ್ಚೆತ್ತು ಕಣ್ಣುಗಳನ್ನು ಬಿಟ್ಟು ಸುತ್ತಲೂ ನೋಡಿದನು. ತನ್ನ ಎದುರಿಗೆ ಕಮಲದ ಹೂವಿನ ಮೇಲೆ ಕುಳಿತಿದ್ದ ಪಂಚಮುಖಿ ಬ್ರಹ್ಮನನ್ನು ನೋಡಿ, ಬ್ರಹ್ಮನೇ, ನಾನು ಯೋಗ ನಿದ್ರೆಯಲ್ಲಿ ಪವಡಿಸಿದೆನು, ನನ್ನ ಎಬ್ಬಿಸುವಂತಹ ಪ್ರಮೇಯವಾದರೂ ಏನು ಇತ್ತು ಎಂದು ಕೇಳಿದನು. ಬ್ರಹ್ಮನು ಮಾತನಾಡಿ, ಮಹಾತ್ಮ, ಏನು ಹೇಳಲಿ ಪರಮಾತ್ಮ, ನೀನು ಮಲಗಿದ್ದೆಯಷ್ಟೇ, ಇದೋ ಆ ಕಡೆ ಒಮ್ಮೆ ತಿರುಗಿ ನೋಡು. ನಿನ್ನ ಕರ್ಣಗಳಲ್ಲಿ ಅಡಗಿದ್ದ ಅಲ್ಲಿಂದಲೇ ಉದ್ಭವಿಸಿ ಬಂದ ಮಧುಕೈಟಭರೆಂಬ ರಾಕ್ಷಸರು ನನ್ನ ಪರಿವಾರದೊಂದಿಗೆ ಯುದ್ಧ ಮಾಡುತ್ತಿರುವವರು. ಈ ರಾಕ್ಷಸರು ಸಾಮಾನ್ಯರಲ್ಲ, ಹೀಗೆ ಬಿಟ್ಟರೆ ಇವರನ್ನು ಲೋಕಕಂಟಕರಾಗಿ ಬಿಡುವರು. ಮೊದಲು ಈ ದುಷ್ಟರನ್ನು ಸಂಹಾರ ಮಾಡು. ಈ ಕಾರಣಕ್ಕಾಗಿ ದೇವಿಯನ್ನು ಪ್ರಾರ್ಥಿಸಿ ನಿನ್ನನ್ನು ಎಬ್ಬಿಸಬೇಕಾಯಿತು ಎಂದು ಹೇಳಿದನು. ಹುಟ್ಟಿದಂಥ ಮಕ್ಕಳು, ಜನ್ಮ ತಾಳಿದಂಥ ಮಕ್ಕಳು ಭೂಮಿ ಮೇಲೆ ಬಂದ ಮೇಲೆ ಕಣ್ಣಿಂದ ಎಲ್ಲವನ್ನು ನೋಡ್ತವೆ, ಕಿವಿಯಿಂದ ಎಲ್ಲ ಕೇಳ್ತವೆ. ನಮಗೆ ಮೊದಲ ಶತ್ರುಗಳು ಯಾರು ಅಂದರೆ ನಮ್ಮ ಕಿವಿಗಳೇ.
ವಿಷ್ಣುವಿನ ಕರ್ಣದ ಹಿಂದೆ ಅವಿತಿದ್ದ ಬಂದಂತಹವರು ಯಾರಪ್ಪ ಅಂದ್ರೆ ಈ ಮಧುಕೈಟಭರಾದ್ರೆ, ನಮ್ಮ ಜೀವನದಲ್ಲಿ ನಮಗೆ ಶತ್ರುಗಳು ಯಾರು ಅಂದ್ರೆ ನಮ್ಮ ಕಿವಿಗಳು. ನಮ್ಮ ಕಿವಿಗಳನ್ನು ಏನನ್ನು ಕೇಳ್ತೇವೆ ಅದೇ ನಮ್ಮ ಮನಸ್ಸಿಗೆ ಹೋಗುತ್ತೆ. ನಮ್ಮ ಮನಸ್ಸಿಗೆ ಹೋಗಿ ಆ ಮನಸ್ಸಿನ ರೀತಿಯಲ್ಲಿ ನಾವು ವರ್ತನೆಯನ್ನ ಮಾಡ್ತೇವೆ. ಕಣ್ಣಲ್ಲಿ ನೋಡೋದು ಇಲ್ಲ, ಕಿವಿಲಿ ಕೇಳಿದ್ರೆ ಸಾಕು, ಅದನ್ನೇ ನಂಬಿಬಿಡ್ತೇವೆ. ಅದು ಎಷ್ಟರ ಮಟ್ಟಿಗೆ ನಂಬ್ತೇವೆ ಅಂದ್ರೆ, ನಾವು ಅನಾದಿ ಕಾಲದಿಂದಲೂ, ಉದಾಹರಣೆಗೆ ಹೇಳ್ತಿದ್ವಿ, ನಾವು ಅನಾದಿ ಕಾಲದಿಂದಲೂ ಪೂಜಿಸಿಕೊಂಡು ಬರ್ತಿರ್ತಕ್ಕಂಥ ನಂಬಿಕೆ, ಶ್ರದ್ಧಾ ಭಕ್ತಿಗಳಿಂದ ನಂಬಿಕೊಂಡು ಬರ್ತಿರ್ತಕ್ಕಂತಹ ಧರ್ಮಸ್ಥಳದ ಮೇಲೆ ಯಾರೋ ಒಬ್ಬ ಬಂದು ಮತಾಂಧ ಬಂದು ಹೇಳ್ದ, ಅದು ನಮ್ಮ ಕಿವಿಗಳ ಕೇಳೋದು, ಆ ಕಿವಿಗಳ ಕೇಳಿದ್ದೆ ಕಣ್ಣು ನೋಡ್ತು, ಅದನ್ನೇ ನಂಬಿಬಿಟ್ವಿ, ಅದನ್ನೇ ನಂಬಿದ್ವಿ.
ಇವರು ನಿಮ್ಮ ಹೆಸರೇನು ಬಂತು?
ಅದನ್ನೇ ನಂಬಿಬಿಟ್ವಿ. ಇದನ್ನ ನಂಬಿ ಹೌದೇನೋ ನಿಜ ಏನೋ ಅನ್ನೋ ಒಂದು ಅನುಮಾನಕ್ಕೆ ನಮ್ಮನ್ನ ನಾವೇ ಸಿಕ್ಕಿ ಹಾಕಿಕೊಂಡ್ವಿ. ಅಂದ್ರೆ ನಮ್ಮಲ್ಲೇ ಗೊಂದಲ ಮೂಡ್ತು. ಅದೇ ರೀತಿಯಾಗಿ ನೀವು ಉದ್ಯೋಗ ಮಾಡ್ತಿರೋ ಪ್ರದೇಶ ಇರ್ಬೋದು, ಓದ್ತಿರೋ ಜಾಗ ಇರ್ಬೋದು, ಅಥವಾ ನಿಮ್ಮ ಮನೆಗಳ ಬಳಿ ಇರಬಹುದು, ಮನೆಗಳ ಹತ್ರ ಇರ್ಬೋದು, ಅಕ್ಕಪಕ್ಕದವರು ನಮ್ಮ ಬಗ್ಗೆ ಏನ್ ತಿಳ್ಕೊಂಡವ್ರೆ, ಏನ್ ಹೇಳ್ತಾರೆ, ಏನ್ ಅನ್ಕೊಳ್ತಾರೆ ಅನ್ನೋದ್ರ ಕಡೆನೇ ಗಮನ ಜಾಸ್ತಿ ಇರ್ತದೆ ಹೊರತು ನಿಮ್ಮ ಬದುಕಿನ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ಯಾರಿಗೂ ಗಮನ ಇಲ್ಲ,
ಕರೆಕ್ಟ್.
ಯಾರಿಗೂ ಗಮನ ಇಲ್ಲ. ನಾವು ಹೆಂಗ್ ಹೋದ್ರೆ ಅವ್ರು ಏನ್ ಅನ್ಕೊಳ್ತಾರಪ್ಪ, ಅವ್ರು ಏನಾದ್ರು ಹೇಳಿದ್ರ ನಮ್ ಬಗ್ಗೆ, ಇವ್ರೇನಾದ್ರು ಹೇಳಿದ್ರ ನಮ್ ಬಗ್ಗೆ ಅನ್ನೋದನ್ನ ಕೇಳ್ತಾರೆ.
ಹೌದು ಮತ್ತೆ, ಹೌದು ಮತ್ತೆ.
ಯಾರಾದ್ರೂ ಬಂದ್ರೆ, ಒಂದ್ ವೇಳೆ ನೆಂಟರು ನಿಷ್ಟ್ರು ಬಂದ್ರೆ ಅವರ ಕ್ಷೇಮ
ಹೌದು.
ನಿನ್ನೆ ನಿನ್ನೆ ಹೋದ್ ನೋಡು ಅವ್ರು.
ಎಲ್ಲವನ್ನ ವಿಚಾರಿಸಿದ ನಂತರ, ನಿನ್ನೆ ಕ್ಷೇಮ ವಿಚಾರಗಳನ್ನ ಎಲ್ಲ ಕ್ಷೇಮ ವಿಚಾರಗಳನ್ನೆಲ್ಲ ವಿಚಾರಿಸಿದ ನಂತರ ಅಲ್ಲಿ ಚರಿತ್ರೆ ಒಂದು ಪ್ರಾರಂಭ ಆಗುತ್ತೆ.
ನಿನ್ನೆ ಬಂತು.
ಅವ್ರು ಹೇಗಿದ್ದಾರೆ, ಇವ್ರು ಹೇಗಿದ್ದಾರೆ, ಹೌದಾ, ಅವ್ರು ಏನ್ ಅನ್ಕೊಳ್ತಾರೆ ನನ್ನ ಬಗ್ಗೆ, ಮತ್ತೆ ಅವ್ರು ಏನ್ ಅನ್ಕೊಳ್ತಾರೆ ನಿಮ್ ಬಗ್ಗೆ ಅನ್ನೋದ್ರ ಬದಲು ನೀವು ಅವ್ರ ಬಗ್ಗೆ ಏನ್ ಹೇಳ್ಕೊಳ್ತೀರಾ, ಇವೆಲ್ಲವೂ ಪ್ರಚಾರವಾಗ್ತಾ ಹೋಗ್ತದೆ. ಈ ಪ್ರಚಾರವಾಗ್ತಕ್ಕಂಥದ್ದು ಈ ರೀತಿಯಾಗಿ ಬರ್ತಕ್ಕಂಥದ್ದು ಯಾವ್ದ್ರಿಂದ ಅಂದ್ರೆ ನಮ್ಮ ಕರ್ಣಗಳಿಂದ. ನಮ್ಮ ಕರ್ಣಗಳು ಶುದ್ಧಿಯಾಗಿದ್ದರೆ ಈ ವಿಚಾರಗಳು ನಮ್ಮ ಮನಸ್ಸಿಗೆ ತಾಟೋದಿಲ್ಲ, ನಮ್ಮ ಮನಸ್ಸಿಗೆ ಹೋಗೋದು ಇಲ್ಲ.
ನಾವು ಬರೀ ಸುಮ್ಮನೆ ಕಿವಿಲಿ ಕೇಳ್ತೀವಿ, ಮತ್ತೆ ಅವರು ನಮ್ಮ ಬಗ್ಗೆ ಹಾಡು ಕೇಳೋರ್ಗೆ ಹೆಂಗ್ರಿ?
ಅಷ್ಟೇ.
ನಿಮ್ಮ ಬಗ್ಗೆ ಆಡ್ಕೊಳ್ತಿದ್ದಾರೆ ಅಂತ ನೀವು ಕೇಳಿದ್ದಕ್ಕೆ ತಾನೇ ಆಡ್ಕೊಳ್ತಿದ್ದಾರೆ ಅಂತ ಗೊತ್ತಾಗಿದ್ದು.
ನಮ್ ಸುಮ್ಮನೆ ಕಿವಿ ಕೇಳ್ತೀವಿ ಅಷ್ಟೇ, ಕಿವಿ ಕೇಳ್ತೀವಿ.
ನೀವು ಕೇಳದೆ ಹೋದ್ರೆ ಅವ್ರು ಬಡ್ಕೊಳ್ತಾರೆ. ನಾಯಿಗ ಹೋಗುತ್ತೆ, ಬಡ್ಕೊಳ್ತಾ ಇರುತ್ತೆ.
ಹ್ಮ್.
ಅದಕ್ಕೆ ಹಚ ಅಂತಂದು ಕಟ್ಟಿಗೆ ತಗೊಂಡು ಹೊಡಿಯಕ್ ಹೋದ್ರೆ ಅದು ಇನ್ನೂ ಜೋರಾಗಿ ಕಚ್ಚಕ್ ಬರುತ್ತೆ. ಅದ್ರ ಪಾಡಿಗೆ ಅದು ಬಡ್ಕೊಳ್ಳಿ ಅಂತ ನಿಮ್ ಪಾಡಿಗೆ ನೀವು ಹೋದ್ರೆ ಒಂದಿನ ಬೊಗಳುತ್ತೆ, ಎರಡನೇ ದಿನ ಸುಮ್ಮನಾಗುತ್ತೆ. ಹೇಳ್ಕೊಳ್ಳೋರು ಹೇಳ್ಕೊಳ್ಳೋದಕ್ಕೆ ವಿಷಯ ಇದ್ರೆ ಹೇಳ್ಕೊಳ್ತಾ ಹೋಗ್ತಾರೆ. ಅದಕ್ಕೆ ನೀವು ಪ್ರತಿಕ್ರಿಯೆ ಕೊಟ್ರೆ ಹೇಳಿಕೊಳ್ಳುವವರು ನೀವು ಪ್ರತಿಕ್ರಿಯೆ ಕೊಡ್ಲಿ ಅಂತಾನೆ ಅವ್ರು ಹೇಳ್ಕೊಂಬರೋದು. ಅವ್ರು ಹೇಳೋದ್ ನೀವು ಪ್ರತಿಕ್ರಿಯೆ ಕೊಡೋದು ಜಾಸ್ತಿ ಆದಷ್ಟು ಅವ್ರು ಹೇಳೋದು ಜಾಸ್ತಿ ಮಾಡ್ತಾರೆ. ಆಗ ಆಗ ಅವರು ನೀವೇನಾಗಿರ್ಬೇಕು ಅಂತ ಅನ್ಕೊಂಡಿರ್ತೀರ ಹಾಗಾಗ್ತೀರ ನೀವು.
ಬಿಡ್ರಿ, ಯಾರ ಶಿವಾಯ ನಮಃ.
ಈಗ ನಾನು ನಿಮ್ಗೇನೋ ಒಂದು, ನಾನೇನೋ ಒಂದು ಹೇಳಿದೆ, ನಾನು ಹೇಳಿದ್ದಕ್ಕೆ ನಿಮಗೆ ಖುಷಿ ಆಯ್ತು, ಖುಷಿಯಾಗಿ ನೀವು ಅದರಿಂದ ಇನ್ನೂ ಖುಷಿ ಆಗ್ತೀರಾ. ಆ ಖುಷಿ ಆಗ್ತಾ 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 ನಾನು ಹೇಳಿದ್ದನ್ನ ನೀವು ಮಾಡೋ ರೀತಿಯಲ್ಲಿ ನಾನು ಮಾಡ್ಕೊಳ್ತೇನೆ. ನೀವು ನಿಮ್ಗೆ ಕಿವಿಗೆ ಇಂಪಾಗಿರೋದು ಸಿಕ್ತು ಅಂದ್ರೆ ಕಾಫಿ ಮಾಡ್ಕೊಂಬಂದ್ ಕೊಡ್ತೀರಾ, ತಿಂಡಿ ಕೊಡ್ತೀರಾ. ಯಾರು ನಿಮ್ಮ ಕಿವಿಗೆ ಇಂಪಾಗಿರೋದನ್ನ ಹೇಳ್ತಾರೆ ಅಂದ್ರೆ ನಿಮಗೆ ನಿಮ್ಮ ವೈರಿಗಳ ಮೇಲೆ ನಿಮ್ಗೆ ಹೇಳ್ತಾ ಹೋಗ್ತಾರೆ. ಅವ್ರ ಮುಂದೆ ನೀವು ಕುತ್ಕೊ, ಅವ್ರು ಬಂದ್ರೆ ಸಾಕು, ಅವ್ರ ಬಗ್ಗೆ ನಿಮ್ಮ ವೈರಿಗಳ ಬಗ್ಗೆ ಹೇಳ್ತಾರಲ್ಲ, ಅದಕ್ಕೆ ಖುಷಿ ಪಟ್ಟು ನೀವು ಕಾಫಿ ತಿಂಡಿ ಕೊಡ್ತೀರಾ. ಅವ್ರ ಬೆಳಗ್ಗೆ ಕೆಲಸ ಮುಗಿದೋಯ್ತು.
ಅಷ್ಟೇ.
ರಾತ್ರಿ ಬಂದು ಸಂಜೆನೂ ಹಂಗೆ ಹೇಳಿದ್ರು ಅಂದ್ರೆ ಸಾಯಂಕಾಲ ಊಟನೂ ಮಾಡಿಸಿ ಊಟನೂ ಬಾಕ್ಸ್ಗೂ ಹಾಕಿ ಕಳಿಸ್ತೀರಾ, ಅವ್ರ ಮನೆ ಕೆಲಸ ಮುಗೀತು.
ಅಷ್ಟೇ.
ಅಂದ್ರೆ ಅವ್ರು ನಿಮ್ಮಿಂದ ಅಪೇಕ್ಷಿಸ್ತಾ ಇರೋದು ಏನಪ್ಪಾ ಅಂದ್ರೆ, ನಾನಿವತ್ತು ತಿಂಡಿ ಮಾಡಿಲ್ಲ, ನಾನು ಅವ್ರ ಮನೆಗೆ ಹೋಗ್ಬಿಟ್ರೆ ತಿಂಡಿ ಕೊಡ್ತಾರೆ, ಅದಕ್ಕೆ ಏನು ಬೇಕೋ ಅದನ್ನ ಸಂಪಾಗಿ ಇಟ್ಕೊಂಡ್ಬಂದು ಆ ಕಥೆನ ಬಂದು ನಿಮ್ಮ ಕಿವಿಗೆ ಹೇಳ್ತಾರೆ.
ಇಟ್ಕೊಂಡ್ಬಂದು ಹೇಳೋದು.
ಅದನ್ನ ಕೇಳ್ತೀರ ನೀವು, ಅದನ್ನ ಕೇಳಿದ ನಂತರ ಅವ್ರಿಗೆ ಟಿಫನ್ ಕೊಡ್ತೀರಾ. ಹಾಗಾಗಿ ಈ ಮಧುಕೈಟಭರ ಸಂಹಾರಕ್ಕೂ ನಮಗೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಏನು ಅಂದ್ರೆ ಅದು ನಮ್ಮ ಕಿವಿಗಳು, ನಮ್ಮ ಕಿವಿಗಳೇ. ಸೊ ನಮ್ಮ ಕಿವಿಗಳು ಕೇಳ್ತವೆ, ನಮ್ಮ ಬಾಯಿ ಮತ್ತೆ ಕಣ್ಣು ಅದಕ್ಕೆ ಆಕ್ಟ್ ಮಾಡ್ತದೆ, ಅದೇ ರೀತಿ ಪ್ರತಿಕ್ರಿಯೆಯನ್ನ ಕೊಡ್ತವೆ. ಹಾಗಾಗಿ ನಮ್ಮ ಕಿವಿಗಳನ್ನ ನಾವು ಶುದ್ಧವಾಗಿಟ್ಕೊಳ್ಬೇಕು. ಆ ಶುದ್ಧವಾಗಿಟ್ಕೊಳ್ಳೋದಕ್ಕೆ, ಆ ಶುದ್ಧವಾಗಿಡೋದಕ್ಕೆ ಯಾರಪ್ಪ ಕಾರಣ ಅಂತಂದ್ರೆ, ಶುದ್ಧವಾಗಿಡೋದು ಯಾರಪ್ಪ ಅಂದ್ರೆ ಆ ಮಹಾಮಾತೆ ಮಹಾದೇವಿ. ಯಾವ ರೀತಿಯಾಗಿ ಮಾಯೆಯಲ್ಲಿ ಮಲಗಿರ್ತಕ್ಕಂಥ ವಿಷ್ಣುವನ್ನ ಎಬ್ಬರಿಸಿದಳೋ, ನಿದ್ದೆಯಿಂದ, ಯೋಗ ನಿದ್ರೆಯಿಂದ ಎದ್ದೇಳುವ ರೀತಿಯಲ್ಲಿ, ಎಚ್ಚೆತ್ತುಕೊಳ್ಳುವ ರೀತಿಯಲ್ಲಿ ಮಾಡಿದಳೋ, ಅದೇ ರೀತಿಯಾಗಿ ನಮಗೆ ಅನವಶ್ಯಕವಾದ ವಿಷಯಗಳಿಂದ, ನಮ್ಮ ಜೀವನದ ಅಭ್ಯುದಯಕ್ಕೆ ಬೇಡದೇ ಇರತಕ್ಕಂಥ ವಿಷಯಗಳು ಅದು ಯಾವುದೇ ಆಗಿರ್ಬೋದು, ಅವ್ಯಾವು ನಮ್ಮ ಕರ್ಣಗಳಿಗೆ ಬೀಳದಂತೆ, ನಮ್ಮ ಕಿವಿಗಳಿಗೆ ಬೀಳದಂತೆ, ಒಂದು ವೇಳೆ ಬಿದ್ದರೂ ಅದರಿಂದ ಯಾವುದೇ ರೀತಿಯಾದಂಥ ಅನಾಹುತಗಳಾಗದಂತೆ ರಕ್ಷಣೆಯನ್ನು ನೀಡುತ್ತಾಯಿ ಅಂತ ನಾವು ಈ ಮಧುಕೈಟಭರ ಕಥನ ವಿಚಾರದಲ್ಲಿ ನಾವು ನಮ್ಮ ಜೀವನದಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಇದಾಗಿರುತ್ತೆ. ವಿಷ್ಣುವು ಎಚ್ಚೆತ್ತು ಕಣ್ಣು ಬಿಟ್ಟವನೇ ಬ್ರಹ್ಮನ ಮಾತುಗಳನ್ನು ಕೇಳಿ ಕ್ಷುದ್ರನಾದನು. ಆತ ಬೇರಾರು ಆಗಿರದ ಮಹಾಕಾಳಿಯ ಸ್ವರೂಪವೇ ಆಗಿದ್ದನು. ದೇವಿ ಬೇರೆಯಲ್ಲ, ವಿಷ್ಣು ಬೇರೆಯಲ್ಲ. ಪ್ರಳಯ ಕಾಲದ ಅಗ್ನಿಯಂತೆ ಜ್ವಾಲಾಮುಖಿ ಸಿಡಿಯುವಂತೆ ಸಿಡಿದೆದ್ದು ಕಣ್ಣುಗಳಿಂದ ಕೆಂಡವೇ ಬೀಳುತ್ತಿದೆ ಏನು ಎಂಬಂತೆ ಕೋಪಾವಿಷ್ಟನಾಗಿ ಮಧುಕೈಟಭರನ್ನು ಸಂಹರಿಸಲು ಸುದರ್ಶನ ಚಕ್ರವನ್ನು ಹಿಡಿದು ಇದೊಂದು ವಿಷ್ಣು ಮಾಯೆ ಆಗಿ ದೇವಿ ಮಹಿಮೆ ಎನಿಸಿತು. ವಿಷ್ಣು ಸುದರ್ಶನ ಚಕ್ರವನ್ನು ಬೀಸಲು ಅದು ಹೇಗಾಗುತ್ತಂದ್ರೆ, ಮಧುಕೈಟಭರನ್ನು ಸಂಹಾರ ಮಾಡೋದಕ್ಕೋಸ್ಕರ ವಿಷ್ಣು ತುಂಬಾ ಹೋರಾಡ್ತಾನೆ ಅವ್ರ ಮೇಲೆ. ಗದೆಯಿಂದ ಪ್ರಯೋಗ ಮಾಡಿದ್ರೆ ಗದೆನೂ ಬಿಸಾಕ್ತಾರೆ, ಗದೆ ಮೇಲೆ ಕತ್ತಿ ಮೊಸಲ ಎಲ್ಲಗಳನ್ನು ಆಗುತ್ತೆ. ಕೆಲವೊಂದು ವರ್ಷಗಳ ಕಾಲ ಯುದ್ಧ ನಡೀತಾ ಹೋಗುತ್ತೆ. ಎಷ್ಟು ಯಾವ ರೀತಿಯೆಲ್ಲ ಮಾಡಿದ್ರು ಸಹ ಅವರಿಬ್ರು ಸೋಲ್ತಾನೇ ಇಲ್ಲ. ಹೀಗೆ ಸೋಲದೇ ಇದ್ದಾಗ ವಿಷ್ಣು ಶೂಲವನ್ನು ಎಸೆದ್ರೆ ಶೂಲನೂ ವಾಪಸ್ ಬರ್ತದೆ, ಶೂಲಕ್ಕೆ ಶೂಲವಾಗಿ ನಿಂತ್ಕೊಳ್ತದೆ. ಮಲ್ಲ ಯುದ್ಧ ಆಗುತ್ತೆ, ದೃಷ್ಟಿ ಯುದ್ಧ ಆಗುತ್ತೆ. ಈ ರೀತಿಯಾಗಿ ಎಲ್ಲವನ್ನ ಯುದ್ಧಗಳು ಆಗ್ತಾ ಇರಬೇಕಾದ್ರೆ ವಿಷ್ಣು ಸಾಕು ಸಾಕಿ ಹೋಗ್ತಾನೆ. ತನ್ನ ಅಸ್ತ್ರಗಳೆಲ್ಲವನ್ನ ಉಪಯೋಗಿಸಿದ್ದಾಯಿತು, ಮಲ್ಲ ಯುದ್ಧ ಮಾಡಿ ಆಯಿತು, ಎಲ್ಲ ಮಾಡಿ ಆಯಿತು, ಯಾವ ಅಸ್ತ್ರಗಳಿಗೂ ಶತ್ರುಗಳು ಜಗ್ಗಲಿಲ್ಲ. ನಮ್ಮ ಕಿವಿಗಳು ಹಾಗೆ ಹೇಳೋರಿದ್ರೆ ಬೇರೆ ನಮ್ಮ ಶತ್ರುಗಳ ಮೇಲೆ ಹೇಳ್ತಾ ಇದ್ರೆ ನಮ್ಮ ಕಿವಿಗಳು ಹಿಂಪಾಗಿ ಕೇಳ್ತಾ ಇರ್ತವೆ. ಆ ಕೇಳೋದ್ರ ಜೊತೆ ಜೊತೆಯಲ್ಲಿ ಆ್ಯಕ್ಟಿವ್ ಮಾಡ್ತೀವಿ ನಾವು ಶತ್ರುಗಳ ಮೇಲೆ ಏರ್ಗೋದು. ಇವಾಗ ಯಾರೋ ಏನೋ ಹೇಳಿದ್ರು, ಅವ್ರ ವಿಷಯ ಸಿಕ್ಕಿದ ತಕ್ಷಣನೇ ಅವ್ರ ಮೇಲೆ ಜಗಳಕ್ಕೆ ಹೋಗ್ಬಿಡ್ತೀವಿ. ನಾವಾಗ ನೀನು ಹಂಗೆ ಹೇಳ್ದಂತೆ ಅಂತ ಹೇಳಲ್ಲ, ಯಾವುದೋ ವಿಷಯ ತೆಕ್ಕೊಂಡು ಜಗಳಕ್ಕೆ ಹೋಗ್ತಾ ನೀನು ಹಿಂಗೆಲ್ಲ ಹಾಡ್ಕೊಂಡಿದೀಯಾ ಅಂತ ಹೇಳ್ಬಿಟ್ಟು ತೆಗೆದು ಮುಂದೆ ಇಡ್ತೀವಿ. ನಮಗೆ ಬಂದು ಕಿವಿಗೆ ಹೇಳಿದವ್ರು ಬಂದು ಮುಂದೆ ನಿಂತ್ಕೊಳ್ಳಲ್ಲ. ಆದರೆ ಯಾರು ಹೇಳಿದ್ರು ಯಾರು ಹೇಳಿದ್ರು ಯಾರು ಹೇಳಿದ್ರು ಅಂದರೆ ನಾವು ಇಂಥವ್ರು ಹೇಳಿದ್ರು ಅಂದಾಗ ಮತ್ತೆ ಅವ್ರವ್ರು ಜಗಳ ಆಡ್ತಾರೆ. ಇದೆಲ್ಲವೂ ಸಹ ಏನು ಅಂದರೆ ಕಲಹಕ್ಕೆ ಕಾರಣ. ಹಾಗಾಗಿ ನಮ್ಮ ಕಿವಿಗಳನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು. ವಿಷ್ಣುವು ಶೂಲದಿಂದ ರಾಕ್ಷಸರ ಎದೆಯನ್ನು ತಿವಿದುದಲ್ಲದೆ ಮಧುವಿನ ತಲೆಯನ್ನು ಗದೆಯಿಂದ ಬಂಡೆಗೆ ಬಡಿಯುವಂತೆ ಬಡಿದನು. ಆಗ ಇಡೀ ಬ್ರಹ್ಮಾಂಡವೇ ನಡುಗಿದಂತೆ ದೊಡ್ಡ ಶಬ್ದವೇ ಉಂಟಾಯಿತು. ವಿಷ್ಣುವಿಗೂ ಮಧುಕೈಟಭರಿಗೂ ನಡೆದ ಯುದ್ಧವನ್ನು ನೋಡಲು ಆಕಾಶದಲ್ಲಿ ದೇವತೆಗಳು ನೆರೆದರು. ಯುದ್ಧ ಕಾಲದಲ್ಲಿ ಜಲಪಿಸುತ್ತಿದ್ದ ಆಯುಧಗಳು ಶಬ್ದ ಬ್ರಹ್ಮಾಂಡದ ಒಳಗೂ ಹೊರಗೂ ಕೇಳಿ ಬರತೊಡಗಿತು. ಗದೆಗಳು ಪರಸ್ಪರ ತಾಗಿದಾಗ ಉಂಟಾಗುತ್ತಿದ್ದ ಕಿಡಿಗಳು ದೊಡ್ಡ ಜ್ವಾಲೆಯನ್ನುಂಟು ಮಾಡಿ ಮಾರ್ಗವೆಲ್ಲ ಪ್ರಕಾಶಮಯವಾಗಿದ್ದಿತು. ಮಧುಕೈಟಭರು ವಿಷ್ಣುವಿನ ಮೇಲೆ ಜಲವನ್ನು ರಭಸದಿಂದ ಪ್ರಯೋಗಿಸಿ ವಿಷ್ಣುವನ್ನು ಸೋಲಿಸಲು ಸಾಹಸ ಮಾಡಿ ವಿಫಲರಾದರು. ಯುದ್ಧವು ನಿಮಿಷ ನಿಮಿಷಕ್ಕೂ ಬಿರುಸಾಗುತ್ತಿತ್ತು. ಗದಾ ಯುದ್ಧ ಹೀಗೆ ಇಬ್ಬರ ನಡುವೆ ಹಲವಾರು ವರ್ಷಗಳು ಸಾಗಿತ್ತು. ಕೆಲಕಾಲ ಇಬ್ಬರು ಖಡ್ಗಗಳನ್ನು ಹಿಡಿದು ಯುದ್ಧ ಮಾಡಿದರು. ರಾಕ್ಷಸರ ಮೈಗೆ ಕತ್ತಿ ಏಟುಗಳು ತಗುಲುತ್ತಿದ್ದಂತೆ ಅವರ ಮೈಯಿಂದ ರಕ್ತ ಕೆಳಗೆ ಚೆಲ್ಲುತ್ತಿತ್ತು. ಮಹಾವೀರರಾಗಿದ್ದ ಮಧುಕೈಟಭರನ್ನು ಸಂಹರಿಸುವುದು ಸುಲಭವಾದ ಮಾತಾಗಿರಲಿಲ್ಲ. ವರ್ಷಗಟ್ಟಲೆ ಎನ್ನುವಂತೆ ನಡೆದ ಯುದ್ಧದಿಂದ ರಕ್ತ ಹೊಳೆಯಾಗಿ ಹರಿಯುತ್ತಿತ್ತು. ಕತ್ತಿಗಳು ಕಟೀಲ್ ಕಟೀಲ್ ಶಬ್ದ ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿತ್ತು. ರಾಕ್ಷಸರಿಗೂ ವಿಷ್ಣುವಿಗೂ ನಡುವೆ ಘನಘೋರ ಯುದ್ಧವೇ ನಡೆದು ಹೋಯಿತು. 5000 ವರ್ಷಗಳ ಕಾಲ ಯುದ್ಧ ಮಾಡಿದರೂ ಮಧುಕೈಟಭರು ಚಿಗುತುಕೊಳ್ಳುತ್ತಲೇ ಇದ್ದರು ವಿನಃ ನಾಶವಾಗುತ್ತಿರಲಿಲ್ಲ. ವಿಷ್ಣುವಿಗೂ ಇದು ಪೇಚಿಗೆ ಸಿಕ್ಕಿಕೊಂಡಿತು. ದುಷ್ಟರ ಸಂಹಾರವಾಗದೆ ಶಿಷ್ಟ ರಕ್ಷಣೆ ಇಲ್ಲ. ಕಡೆಗೆ ವಿಷ್ಣು ಮಧುಕೈಟಭರನ್ನು ಕೊಲ್ಲಲು ಬೇರೆ ಉಪಾಯ ಕಾಣದೆ, ಕೆಲವು ರಾಕ್ಷಸರ ಸಹಸ್ರಾರು ವರ್ಷಗಳ ಕಾಲ ಯುದ್ಧ ಮಾಡಿ ಬಹಳ ಆಯಾಸಗೊಂಡಿರುವಿರಿ. ನಿಮಗಂತೂ ಯುದ್ಧ ಸಾಕಾಗಿದೆ, ಇನ್ನಾದರೂ ವಿಶ್ರಾಂತಿ ಪಡೆಯಿರಿ. ನಿಮ್ಮನ್ನು ಮೆಚ್ಚಿದ್ದೇನೆ, ನಿಮಗೇನು ಬರಬೇಕು ಕೇಳಿ ಅಂತ ಹೇಳಿದನು. ಕೊಡುತ್ತೇನೆ ಎಂದನು. ಮಧುಕೈಟಭರು ವಿಷ್ಣುವಿನ ಮಾತಿಗೆ ನಕ್ಕು, ಎಲವೋ ಹರಿಹರ ಬ್ರಹ್ಮ, ಸರಿ, ಮಧುಕೈಟಭರು ವಿಷ್ಣುವಿನ ಮಾತಿಗೆ ನಕ್ಕು, ಎಲವೋ ಹರಿ, ಬಹುಶಃ ನಿನಗೆ ಯುದ್ಧ ಸಾಕಾಯಿತೆಂದು ತೋರುತ್ತದೆ. ನಮಗೂ ನಿನ್ನ ಮೇಲೆ ಬಹಳ ಮೆಚ್ಚುಗೆಯಾಗಿದೆ. ಇದುವರೆಗೂ ನಾವು ಕೊಟ್ಟ ಗದೆಬಾಣಗಳನ್ನು ಹೊಡೆತವನ್ನು ಎದುರಿಸಿ ಶ್ರಮಗೊಂಡಿರುವೆ. ನಾವೇ ನಿನಗೇನು ಬೇಕೋ ಅದನ್ನು ಕೊಡುತ್ತೇವೆ, ಕೇಳಿಕೋ ಎಂದು ಅಹಂಕಾರದ ಮಾತುಗಳನ್ನಾಡಿದರು. ಹಾಗೆ ಮಧುಕೈಟಭರು ಹೇಳಿದ್ದೇ ತಡ, ವಿಷ್ಣು ಮಹಾಕೋಪದಿಂದ ತನ್ನ ಸುದರ್ಶ ಚಕ್ರವನ್ನು ಅವರತ್ತ ಬೀಸಿ ನಿಮ್ಮ ತಲೆಗಳನ್ನು ಕತ್ತರಿಸಿ ಬೀಳಲಿ ಎಂದು ಕೇಳಿದನು. ರೊಯ್ಯನ ಬೀಸಿದ ವಿಷ್ಣುವಿನ ಚಕ್ರವೆಂಬ ಅಸ್ತ್ರವು ಆದವನ್ನು ಮಧುಕೈಟಭರ ತಲೆ ಸವರಿ ಚೂರುಗಳಾಗುವಂತೆ ಅವರ ತಲೆಗಳನ್ನು ಕತ್ತರಿಸಿತು.
ಮಧುಕೈಟಭರು ಬಾಳೆ ಮರ ಕತ್ತರಿಸಿದಾಗ ಕೆಳಗುರುಳುವಂತೆ ನೆಲಕ್ಕೆ ಬಿದ್ದರು. ದುಷ್ಟ ರಾಕ್ಷಸರ ಸಂಹಾರವಾದುದನ್ನು ಕಂಡು ಬಹು ಸಂತೋಷಪಟ್ಟು ಮಹಾವಿಷ್ಣುವನ್ನು ದೇವಿ ಪರಮಕಲ್ಯಾಣಿ ಬ್ರಹ್ಮನು ಸಂತೋಷದಿಂದ ಮಹಾವಿಷ್ಣುವನ್ನು ದೇವಿ ಪರಮಕಲ್ಯಾಣಿ ಎಂದು ಪರಿಪರಿಯಾಗಿ ಸ್ತುತಿಸಿದನು. ಬ್ರಹ್ಮನು ಈ ರೀತಿಯಾಗಿ ವಿಷ್ಣುವೇ ದೇವಿಯ ದೇವಿಯೇ ವಿಷ್ಣು ಎಂದು ಭಾವಿಸಿ ಹರಿಯನ್ನು ಸ್ತುತಿಸಲು ಮಧುಕೈಟಭರ ಸಂಹಾರಿ ಹರಿಯು ಆನಂದ ತುಂದಿಲನಾಗಿ ಬ್ರಹ್ಮನನ್ನು ಕುರಿತು, ಬ್ರಹ್ಮನೇ, ನಾನು ಯೋಗ ನಿದ್ರೆಯಲ್ಲಿ ಮಲಗಿದ್ದೆ. ರಾಕ್ಷಸರು ಎಲ್ಲಿಂದ ಬಂದರು? ನಿನ್ನನ್ನೇಕೆ ಕೊಲ್ಲಲು ಬಂದರು? ನನಗೆ ಹೇಗೆ ಎಬ್ಬಿಸಿದೆ? ಶಿವನು ಕಾಣುತ್ತಿಲ್ಲವಲ್ಲ ಎಂದೆಲ್ಲ ಕೇಳಿದನು. ಬ್ರಹ್ಮನು ವಿಷ್ಣುವಿನ ಪರಮಾತ್ಮ, ನಾನು ನಿನ್ನ ಗರ್ಭವನ್ನು ಹೊಕ್ಕ ಬಳಿಕ ಅಲ್ಲಿ ಹಲವಾರು ಲೋಕಗಳನ್ನು ನೋಡಿದ ಬಳಿಕ ಹೊರಗೆ ಬರಲು ಯತ್ನಿಸಿ ನಿನ್ನ ನಾಭೀಕಮಲದಿಂದ ಹೊರಬಂದೆ. ಆ ಸಂದರ್ಭದಲ್ಲಿ ನಿನ್ನ ಕಿವಿಗಳಲ್ಲಿ ಅಡಗಿದ್ದ ಈ ದುಷ್ಟ ರಾಕ್ಷಸರು ಈಚೆ ಬಂದು ಕೋಪಾವಿಷ್ಟರಾಗಿ ನನ್ನೊಡನೆ ಯುದ್ಧ ಮಾಡಿ ಕೊಲ್ಲಲು ಬಂದರು. ನಾನು ಈ ದುಷ್ಟರನ್ನು ಸಂಹರಿಸಲು ನೀನೊಬ್ಬನೇ ಸಮರ್ಥನೆಂದು ದೇವಿಯನ್ನು ಧ್ಯಾನಿಸಿ ಆಕೆ ಪ್ರತ್ಯಕ್ಷಳಾದಾಗ ನಿನ್ನನ್ನು ಯೋಗನಿದ್ರೆಯಿಂದ ಎಬ್ಬಿಸಲು ಪ್ರಾರ್ಥಿಸಿದೆ. ನನ್ನ ಕೋರಿಕೆಯನ್ನು ಮನ್ನಿಸಿ ದೇವಿಯು ನೀನು ಹೇಳುವಂತೆ ಮಾಡಿದಳು. ನೀನು ಎದ್ದ ಬಳಿಕ ರಾಕ್ಷಸರನ್ನು ಸಂಹರಿಸಲೆಂದು ನಿನ್ನಲ್ಲಿ ಪ್ರಾರ್ಥಿಸಲು ನೀನಾದರೂ ಯುದ್ಧ ಮಾಡಿ ಮಧುಕೈಟಭರನ್ನು ಕೊಂದು ನಮಗೆಲ್ಲ ಸಂತೋಷ ಉಂಟು ಮಾಡಿದೆ. ಇಲ್ಲದಿದ್ದರೆ ಬ್ರಹ್ಮಾಂಡವೇ ನಾಶವಾಗಿ ಬಿಡುತ್ತಿತ್ತು. ನಮ್ಮಿಬ್ಬರ ಶಕ್ತಿ ಸಾಮರ್ಥ್ಯಗಳ ಪರೀಕ್ಷೆಯಾಗುತ್ತಿರುವಾಗ ಶಿವನು ಕಾಣೆಯಾದನು ಎಂಬಲ್ಲಿಗೆ ಎಂದು ಹೇಳಿದನು. ವಿಷ್ಣು ಬ್ರಹ್ಮನು ಇಬ್ಬರು ಶಿವನನ್ನು ಕುರಿತು ಆಲೋಚಿಸತೊಡಗಿದರು ಎಂಬಲ್ಲಿಗೆ ಶ್ರೀದೇವಿ ಮಹಾತ್ಮೆಯ 3ನೇ ಅಧ್ಯಾಯ ಮುಗಿಯಿತು.
ಮೇಲೆ.
ಅಯ್ಯಯ್ಯೋ.